ಹಣದಾಸೆಗೆ ಎರಡನೇ ಮದುವೆಯಾದ ಎರಡು ಮಕ್ಕಳ ತಾಯಿ. ಬಬ್ಬ, ಈಗಿನ ಕಾಲದಲ್ಲೇ ಮದುವೆ ವಯಸ್ಸಿಗೆ ಬಂದ ಹುಡುಗರ್ಗೆ ಮದುವೆಯಾಗೋದಕ್ಕೆ ಹುಡುಗಿರೇ ಸಿಕ್ತಿಲ್ಲ. ಬಯಲು ಸೀಮೆಯಿಂದ ಹಿಡಿದು ಮಲೆನಾಡ ಭಾಗದಲ್ಲೂ ಕೂಡ ಹುಡುಗರಿಗೆ ಹುಡುಗಿಯರು ಸಿಗ್ತಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ನಾರಿಮಣಿ ಒಬ್ಳು ಹಾವೇರಿ ಜಿಲ್ಲೆಯಲ್ಲಿ ತನಗೆ ಇನ್ನೂ ಮದುವೆಯಾಗಿಲ್ಲ ಅಂತ ಎರಡೂವರೆ ಲಕ್ಷ ರೂಪಾಯಿ ವರದಕ್ಷಿಣೆ ಪಡೆದು ರವಿಚಂದ್ರ ಅನ್ನೋ ಯುವಕನನ್ನ ವಿವಾಹವಾಗಿದ್ದಾಳೆ.
ಕಳೆದ ಐದು ಆರು ದಿನದಿಂದ ನಿಮ್ಮ ಮದುವೆ ಆಯಿತು ಅಂತ ಹೇಳ್ತಾರೆ.
ಹ್ಞೂ
ಅವ್ರೇನು ಹೇಳ್ತಾರೆ, ನಮ್ಮನ್ನು ಫ್ರಾಡ್ ಮಾಡಿ ಮದುವೆ ಆಗಿದ್ದಾರೆ, ನಮ್ಮ ಕಡೆ ದುಡ್ಡು ಹೊಡೆದಿದ್ದಾರೆ, ಜೊತೆಗೆ ಸುಮ್ಮನೆ ಫೇಕಾಗಿ ಮದುವೆ ಆಗಿದ್ದಾರೆ, ಅವ್ರಿಗೆ ಆಲ್ರೆಡಿ ಮದುವೆ ಆಗಿ ಮಗು ಇದೆ ಅಂತ ಹೇಳ್ತಿದ್ದಾರೆ.
ಹ್ಞೂ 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 ನಮಗೇನು ಮದುವೆ ಮದುವೆ ಮಾಡ್ಕೊಂಡಿದ್ದೀವಿ ನಿಜ.
ನೀವೇನಂತೀರಿ? ಹ್ಞೂ
ಅದು ಬ್ರೋಕರ್ ಅವ್ರಿಗೆ ಹೇಳಿ ಎಲ್ಲ ಒಪ್ಸಿ ಮಾಡಿ ಮಾಡಿದ್ದಾರೆ.
ಹ್ಞೂ
ಅವ್ರಿಗೆಲ್ಲದಕ್ಕೂ ಒಪ್ಕೊಂಡು ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ ನಮ್ಮನ್ನ.
ಹ್ಞೂ
ಹುಡುಗಿ ಇಲ್ಲ ನನಗೆ, ನಮ್ಮ ಅಕ್ಕನ ಮಗಳು ಒಬ್ಳಿದ್ದಾಳೆ ಅಷ್ಟೇ.
ಹ್ಞೂ ಹ್ಞೂ
ನಿಮ್ಮ ನಿಮ್ಮ ಮಕ್ಕಳಿಲ್ಲ ಅಲ್ಲಮ್ಮ, ನಿಮ್ಮ ಮಕ್ಕಳಿಲ್ಲ.
ಹಾಂ, ಬ್ರೋ ಬ್ರೋಕರ್ ಉಂಟು, ಅವ್ರುಂಟು. ನಮಗೆ ಹಾಂ ನನಗೆ ಮಕ್ಕಳಿಲ್ಲ, ನಮ್ಮ ಅಕ್ಕನ ಮಗಳನ್ನ ಸಾಕೊಂಡಿದ್ದೀನಿ.
ಹ್ಞೂ ಹ್ಞೂ
ಫಸ್ಟಿಗೆಲ್ಲ ಎಲ್ಲ ಹೇಳ್ಬಿಟ್ಟು ಅವ್ರಿಗೆ ಇದು ಮಾಡಿರೋದು, ಅವರೆಲ್ಲ ಒಪ್ಕೊಂಡೆ ಮದುವೆ ಮಾಡ್ಕೊಂಡು ಬಂದಿರೋದು ನಮ್ಮನ್ನ.
ನಿಮ್ದು ಯಾವ ಊರು? ನೀವು ಕ್ಯಾಸ್ಟನ್ನ ಬೇರೆ ಹೇಳಿದ್ರಂತೆ, ಇವಾಗ ಬೇರೆ ಹೇಳ್ತಿದ್ರಂತೆ.
ನಮ್ದು ಬೋವಿಸು.
ಹ್ಞೂ ಮತ್ತು ಮೊದಲು ಲಿಂಗಾಯತ ರೆಡ್ಡಿ ಅಂದ್ರಂತೆ.
ಹ್ಞೂ, ನಾವು ಲಿಂಗಾಯತ್ರ ಅಂತ ಹೇಳಿಲ್ಲ, ಬ್ರೋಕರು ಅವರು ಮಾತಾಡ್ಕೊಂಡು ಅವ್ರು ಹೇಳಿದಾರಷ್ಟೇ.
ಹ್ಞೂ
ಯಾರಮ್ಮ ಬ್ರೋಕರ್? ಬ್ರೋಕರ್ ಯಾರು? ಏನು ನಿಮಗೇನಂತ ಹೇಳಿದ್ರು ಅವರು?
ಯಾರು ನಮಗೇನು ಹೇಳಿಲ್ಲ, ಅವ್ರವ್ರು ಮಾತಾಡ್ಕೊಂಡು ನನ್ನ ಮದುವೆ ಮಾಡಿಕೊಟ್ಟಿದ್ದಾರೆ.
ಬ್ರೋಕರ್ ಮದುವೆ ಆಗ್ತೀನಿ. ಹ್ಞೂ.
ಹಾಂ,
ನಿಮಗೆ ಆ ತಂದೆ ತಾಯಿ ಯಾರು ಇಲ್ವಾ?
ನಮಗಿಲ್ಲ ಯಾರುವ.
ಮತ್ತೆ ಹೆಂಗೆ ಪರಿಚಯ ಆದ್ರಿ? ಎಲ್ಲಿ ಸಿಕ್ಕ್ರಿ? ಹೆಂಗೆ ಮದುವೆ ಆಯಿತು?
ಅವರು ನಮ್ಮ ಚಿಕ್ಕಪ್ಪರಿಗೆ ಕಾಂಟ್ಯಾಕ್ಟ್ ಮಾಡಿ ಮದುವೆ ಮಾಡಿಕೊಟ್ಟಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ನಿಮ್ದು ಯಾವ ಊರು?
ಹಾಂ, ನಮ್ಮದು ಗಿರಿಯಾಪುರ, ಹೊಸದುರ್ಗ ತಾಲೂಕು.
ಎಲ್ಲಿ ಬರುತ್ತದು? ಅಲ್ಲಿಗೆ ಇಲ್ಲಿಗೆ ಹೆಂಗಮ್ಮ ಲಿಂಕ್ ಇದು?
ಅದೇ ಅವರು ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಹ್ಞೂ
ಬ್ರೋಕರ್ ಇದಾರಲ್ಲ, ಅವರು ಕಾಂಟ್ಯಾಕ್ಟು ಇವ್ರ ಕಾಂಟ್ಯಾಕ್ಟ್ ಒಬ್ರು ಇದಾರಂತೆ.
ಅಲ್ಲಮ್ಮ, ಇದು ಜೀವನ ಹಂಗೆ ಯಾರೋ ಹೇಳಿದ್ರು ಅಂತ.